ಮೊಹರಂ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಈ ಹಬ್ಬವನ್ನ ಸಾಂಕೇತಿಕವಾಗಿ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ತೋವಿನಕೆರೆ ಮತ್ತು ಸುರೇನಹಳ್ಳಿ ಗ್ರಾಮದ ಎಲ್ಲರೂ ಒಟ್ಟುಗೂಡಿ ಮೊಹರಂ ಹಬ್ಬವನ್ನ ಆಚರಿಸುತ್ತಾರೆ. ಈ ಹಬ್ಬವನ್ನ ಮಕ್ಕಳು, ಗುರು ಹಿರಿಯರು, ಊರಿನ ಹೆಣ್ಣು ಮಕ್ಕಳು ತವರು ಮನೆಗೆ ಬಂದು ಸಹ ಈ ಮೊಹರಂ ಹಬ್ಬವನ್ನ ಆಚರಿಸುತ್ತಾರೆ. ಈ ಹಬ್ಬದಲ್ಲಿ ಕೆಂಡವನ್ನ ಆಯುವುದು, ಮಕ್ಕಳಿಲ್ಲದವರು ಮತ್ತು ಹರಕೆಯನ್ನ ಕಟ್ಟಿಕೊಂಡವರು ಕೆಂಡದ ನೀರನ್ನ ಹಾಕಿಸಿಕೊಳ್ಳುವುದು ಇಂದಿನ ಕಾಲದಿಂದಲೂ ಕೂಡ ಬಂದ ಪದ್ಧತಿ. ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು ಎಂದು ಈ ಹಬ್ಬವು ಸೂಚಿಸುತ್ತದೆ. ಈ ಪವಿತ್ರ ಹಬ್ಬವನ್ನ ಇಜ್ರಾ ಮತ್ತು ಅಲ್ಲಾಹುವಿನ ತಿಂಗಳು ಎಂದು ಕರೆಯುತ್ತಾರೆ. ಈ ದಿನವನ್ನ ಪ್ರವಾದಿ ಮಹಮ್ಮದ್ ರವರ ಹುಸೇನ್ ಅಲಿಯವರ ಮರಣವನ್ನ ಸೂಚಿಸುವಂತಹ ದಿನವಾಗಿದೆ. ಇನ್ನು ಈ ಸಂದರ್ಭದಲ್ಲಿ ತೋವಿನಕೆರೆ ಮತ್ತು ಸುರೇನಹಳ್ಳಿ ಗ್ರಾಮಸ್ಥರು ಎರಡು ದೇವರುಗಳು ಭೇಟಿಯಾಗುವುದನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ.
ತುಮಕೂರವರು ತೋಂಗೆರೆಗೆ ಬಂದಿರೋದು. ನಮ್ದು ಅಮ್ಜದ್ ಅಂತ ಹೆಸರು. ಆ, ಇದು ಇದು ಅಲಿ, ನಮ್ಮ ಅಲ್ಲಿ ಅಲಿ ಅತ್ತೆ, ಅಲಿದು ಮಕ್ಳು ಇವರು. ಆದ್ರೂ ಇವರು ಅರ್ಧೆ ಕಟ್ಕೊಂಡ್ರೆ ಮದ್ವೆ ಆಗಿ ಮದ್ವೆ ಆಗ್ತೈತಿ. ಆಮೇಲೆ ಮಕ್ಳು ಏನಿದೆ ಮಕ್ಳು ಆಗ್ತೈತಿ. ಆಮೇಲೆ ಏನಾರ ಇದು ಗಾಯ ಇದು ಆಗ್ತೈತಲ್ಲ, ಅದೆಲ್ಲ ವಾಸಿ ಆಗ್ತೈತೆ. ಎಲ್ಲ ಚರ್ಮ ರೋಗ ಎಲ್ಲ ಕಮ್ಮಿ ಆಗ್ತೈತೆ. ಅದು ಆ ಕಾಲದಾಗೆ ನಾವು ಮಾಡ್ಕೊಂಡ್ ಬರ್ತಿದೀವಿ. ಅದು ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಮಾಡ್ತಾರೆ. ಅದು ಒಂದು ಪೊಲೀಸ್ ಬರಲ್ಲ, ಏನಿಲ್ಲ, ಒಂದ್ ಗಲಾಟೆ ಇಲ್ಲ. ಆದ್ರೂ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಮಾಡೋದು ಇದು. ಹ್ಮ್ ಅದು ಚೆನ್ನಾಗಿ ಇದು ವಾಸಿ ಆಗ್ತೈತಿ. ಆಮೇಲೆ ಏನ ಅಡಿಕೆ ಕಟ್ಕೊಂಡ್ರೆ ಅದು ಕಮ್ಮಿ ಆಗ್ತೈತಿ. ಎಲ್ಲ ಒಳ್ಳೇದಾಗ್ತೈತಿ, ಎಲ್ಲ ಒಳ್ಳೇದಾಗ್ತೈತಿ.
ಜನರಿಗೆ ಮೊಹರಂ ಹಬ್ಬದ ಈ ಮೊಹರಂ ಎನ್ನುವ ಹಬ್ಬವನ್ನು ಬಾಬಾಯ ಹಬ್ಬ ಎಂದನೇ ಪ್ರಸಿದ್ಧಿಯಾಗಿ ಹಿಂದೂ ಮತ್ತು ಮುಸ್ಲಿಮನ ಭೇದ ಭಾವ ಇಲ್ಲದೆ ಎಲ್ಲರೂ ಸಂತೋಷದಿಂದ ಭಾವೈಕ್ಯತೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಬಾಬಾಯ ಮತ್ತು ಸೋವಿನಕೆರೆ ಗ್ರಾಮದ ಎಲ್ಲರೂ ಕೂಡಿ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ವಿಜೃಂಭಣೆಯಿಂದ ಈ ನಮ್ಮ ಬಾಬಯ್ಯ ದೇವರ ಆಚರಿಸುತ್ತಾರೆ.
ಮೊಹರಂ ಹಬ್ಬ ಆಚರಿಸ್ತೇವೆ. ತಲಾ ತಲಾಂತರದಿಂದ ವೀರ ಸ್ಮರಣೆ ಆದ ಮೊಹರಂ ಹತ್ತನೇ ದಿನದ ಒಂದು ಈ ದಿನದಂದು ನಾವು ಮೊಹರಂ ಒಂದನೇ ತ- ಕಣದಿಂದ ಹಿಡಿದು ಐದನೇ ಕಣದಿಂದ ಚಾಲು ಮಾಡಿದ ಹಬ್ಬವು ಹತ್ತನೇ ಕಣಕ್ಕೆ ಮುಕ್ತಾಯವಾಗುತ್ತದೆ. ಈ ಹಬ್ಬದ ಆಚರಣೆವೇನೆಂದರೆ, ಈ ನಮ್ಮ ಸುತ್ತಮುತ್ತ ತುಮಕೂರು ಗ್ರಾಮ, ನಮ್ಮ ಸೂರ್ಯನಹಳ್ಳಿ ಗ್ರಾಮ, ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಲ್ಲಾ ಜನಸಂಖ್ಯೆಯು ಹಿಂದೂ ಮುಸ್ಲಿಂ ನಮ್ಮ ಭೇದ ಭಾವ ಇಲ್ಲದೆ ನಾವು ಇದನ್ನು ನಡೆಸಿಕೊಂಡು ಬಂದಿರ್ತೇವೆ. ಇದನ್ನ ನಮ್ಮ ಎಲ್ಲಾ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಎಲ್ಲಾ ಭಾವೈಕ್ಯತೆಯಿಂದ ಇದುವರೆಗೂ ನಾವು ನಡೆಸಿಕೊಂಡು ಬಂದಿರ್ತೇವೆ. ಈ ಹಬ್ಬದ ಆಚರಣೆ ಏನೆಂದರೆ, ಈ ಪ್ಲೇಗ್ ರೋಗ ಅಂತ ಒಂದು ಜಮಾ ಕಾಲದಲ್ಲಿ ಬಂದಿದ್ದಾಗ ಅವಾಗ ಈ ಮೊಹರಂ ಹಸೇನ್ ಹುಸೇನ್ ಈ ಗೋರಿ ಬಾಬಾ ನಡೆಸಿದ್ರೆ ಒಂದು ಕಡಿಮೆ ಆಗುತ್ತೆ ಅಂತ ಅವಾಗಲಿಂದ ಒಂದು ಭಾ ಭಾವೈಕ್ಯತೆ ಜನದಲ್ಲಿತ್ತು. ಅವಾಗಲಿಂದ ಜನರು ಈ ನೂರ ಒಂದು ಅವರವರ ಹರಕೆಯನ್ನು ಹರಕೆಯನ್ನು ಹೊತ್ತುಕೊಂಡಿರ್ತಾರೆ. ಆ ಹರಕೆ ಪೂರೈ ಆದ ಮೇಲೆ, ಪೂರ್ತಿ ಆದ ನಂತರ ಅವರವರ ಹರಕೆಯ ಪ್ರಕಾರ ಅವರು ಭಗವಂತನಿಗೆ ಏನ್ ಸಲ್ಲಿಸ್ಬೇಕು ಅದು ಸಲ್ಲಿಸಿ, ಅವರು ಎಲ್ಲಾರು ಸೇರಿ ಹಿಂದೆ ಭಗವಂತನ ಮುಂದೆ ಮುಂದೆ ಬಂದು ಎಲ್ಲಾರು ಅವರ ಅವರ ಆತ್ಮ ಸಂತೋಷವಾಗಿ ಏನಿದೆಯೋ ಅದನ್ನ ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಇದರಂತೆ ನಾವು ಅವರು ಸೇರಿ ಈ ಹಬ್ಬವನ್ನು ನಮ್ಮ ಏಳನೇ ಕಣದಂದು ಸೂರ್ಯ ತೋವಿನಕೆರೆ ಗ್ರಾಮದಿಂದ ತೋವಿನಕೆರೆ ಸೂರನಹಳ್ಳಿ ಗ್ರಾಮಕ್ಕೆ ನಮ್ಮ ಬಾಬಾಯಿಗಳು ಬರ್ತವೆ, ಅಲ್ಲಿ ಆಗುತ್ತೆ. ಅಲ್ಲಿಂದ ಹತ್ತನೇ ಕಣದಲ್ಲಿ ತೋ- ಸೂರ್ಯನಹಳ್ಳಿ ಬಾಬಾಯಿಗಳು ತೋಯಿಕೆರೆಗೆ ಬಂದು ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ವಿಜೃಂಭಣೆಯಿಂದ ನಡೆಯಿಸ್ತವೆ. ಇದು ಜಾತ್ರೆ ಪ್ರಕಾರವಾಗಿ ಇದು ಇದುವರೆಗೂ ನಡೆದುಕೊಂಡು ಬಂದಿರುತ್ತೆ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.